ಅದು ಹೈಟೆಕ್ ಸಿಟಿ ಬೆಂಗಳೂರಿನ ಪ್ರತಿಷ್ಠಿತ ಚಿನ್ನಾಭರಣ ಮತ್ತು ಡೈಮಂಡ್ ಮಳಿಗೆ. ಅಲ್ಲಿ ನೂರೆಂಟು ಸಿಸಿಟಿವಿ ಹಾಗೂ ಹೆಜ್ಜೆ ಹೆಜ್ಜೆಗೂ ಸಿಬ್ಬಂದಿ ಇರ್ತಾರೆ. ಯಾರೇ ಗ್ರಾಹಕರು ಒಳಗೆ ಹೋದ್ರೂ ಪ್ರತಿಯೊಬ್ಬರ ಮೇಲೆಯೂ ನಿಗಾ ವಹಿಸಲಾಗುತ್ತೆ. ಆದ್ರೆ ಅದೇ ಭದ್ರಕೋಟೆ ಭೇದಿಸಿ ಅಲ್ಲೊಬ್ಬ ಕೈಚಳಕ ತೋರಿಸಿದ್ದ. ಬರೋಬ್ಬರಿ ಎಪ್ಪತ್ತೈದು ಲಕ್ಷದ Diamond Ring ಎಗರಿಸಿ ಎಸ್ಕೇಪ್ ಆಗಿದ್ದ.
ಎಪ್ಪತ್ತೈದು ಲಕ್ಷ ಮೌಲ್ಯದ Diamond Ring ಅನ್ನು ಎಗರಿಸುವ ಸಲುವಾಗಿ ಡೂಪ್ಲಿಕೇಟ್ Diamond Ring ಅನ್ನ ಇಟ್ಟು ಆತ ಎಸ್ಕೇಪ್ ಆಗಿರ್ತಕ್ಕಂಥದ್ದು.
ನೋಡಿ, ನೀಟಾಗಿ ಗಡ್ಡ ಟ್ರಿಮ್ ಮಾಡಿದ್ದಾನೆ. ಡೀಸೆಂಟ್ ಆಗಿ ಡ್ರೆಸ್ ತೊಟ್ಟು ಹೆಗಲಿಗೊಂದು ಬ್ಯಾಗ್ ಹಾಕೊಂಡು ಜ್ಯುವೆಲರಿ ಶಾಪ್ನಲ್ಲಿ ಕೂತಿದ್ದಾನೆ. ಆದ್ರೆ ಕಣ್ಮುಚ್ಚಿ ಕಣ್ ತೆಗೆಯೋದ್ರೊಳಗೆ ಇವನು ಮಾಡಿರುವ ಖತರ್ನಾಕ್ ಕೆಲಸವನ್ನ ಕರೆಕ್ಟ್ ಆಗಿ ನೋಡ್ಕೊಂಬಿಡಿ. ಎಪ್ಪತ್ತೈದು ಲಕ್ಷ ರೂಪಾಯಿ Diamond Ring ಕದ್ದ ಹೈಟೆಕ್ ಕಳ್ಳ. ಸಿನಿಮೀಯ ರೀತಿ ನಕಲಿ ರಿಂಗ್ ಇಟ್ಟು ಕ್ಷಣಾರ್ಧದಲ್ಲಿ ಎಸ್ಕೇಪ್. ಇದು ಎಂಜಿ ರಸ್ತೆಯ Josalukkas ಚಿನ್ನದ ಮಳಿಗೆ. ನೂರಕ್ಕೂ ಹೆಚ್ಚು ಸಿಬ್ಬಂದಿ, ಹೆಜ್ಜೆ ಹೆಜ್ಜೆಗೂ ಸಿಸಿಟಿವಿ ಕಣ್ಗಾವಲು. ಇಂತಹ ಟೈಟ್ ಸೆಕ್ಯೂರಿಟಿಯಲ್ಲೂ ಈತ ಕನ್ನ ಹಾಕಿದ್ದಾನೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ Diamond Ring ಕದ್ದೊಯ್ದಿದ್ದಾನೆ.
ಸಾಲಿಟೇರ್ ಡೈಮಂಡ್ ಆಭರಣನ ಕೇಳ್ತಾನೆ, ಅದನ್ನು ತೋರಿಸ್ತಾ ಇರ್ತಾರೆ. ಅದೇ ರೀತಿ ಇನ್ನೊಂದು ಪೀಸ್ ಬೇಕಂತ ಹೇಳ್ಬಿಟ್ಟು ಕೇಳಿದಾಗ ಅದನ್ನು ತೋರಿಸ್ತಾ ಇರ್ತಕ್ಕಂಥ ಸಿಬ್ಬಂದಿ ಅದನ್ನು ಬೇರೆ ಒಂದು ಪೀಸನ್ನು ತರಕ್ಕೆ ಹೋದಾಗ ಅವನು ಆ ಒರಿಜಿನಲ್ ಡೈಮಂಡನ್ನು ತೆಗೆದುಕೊಂಡು ಅದರ ಸ್ಥಳದಲ್ಲಿ ಬೇರೆ ಒಂದು ಡೂಪ್ಲಿಕೇಟ್ ಆಭರಣವನ್ನು ಇಟ್ಟು ನಂತರ ಅದನ್ನು ತೆಗೆದುಕೊಂಡು ಹೋಗಿದ್ರ ಬಗ್ಗೆ ಒಂದು ಪ್ರಕರಣ ದಾಖಲಾಗಿದೆ.
ಇದೇ ಫೆಬ್ರವರಿ ಹದಿನೆಂಟನೇ ತಾರೀಕು ಗ್ರಾಹಕರ ಸೋಗಿನಲ್ಲಿ ಬಂದ ಈ ಐನಾದಿ ಡೈಮಂಡ್ ಸೆಕ್ಟರ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ಸಾಲಿಟೇರ್ Diamond Ring ತೋರಿಸಲು ಕೇಳಿದ್ದಾನೆ. ಸಿಬ್ಬಂದಿ ಅತ್ತ ತಿರುಗಿ ಬೇರೆ ರೀತಿಯ ಡಿಸೈನ್ ತರೋಷ್ಟರಲ್ಲಿ ಈತ ತನ್ನ ಶರ್ಟ್ನ ಕಾಲರ್ಗೆ ಕೈ ಹಚ್ಚುವಂತೆ ನಟಿಸಿ ಎಪ್ಪತ್ತೈದು ಲಕ್ಷ ಮೌಲ್ಯದ ಉಂಗುರವನ್ನ ಅಂಗಿಯೊಳಗೆ ಇಳಿಸಿದ್ದಾನೆ. ಬಳಿಕ ಡೂಪ್ಲಿಕೇಟ್ ಉಂಗುರ ಅಲ್ಲಿಟ್ಟು ಫೋನ್ನಲ್ಲಿ ಮಾತನಾಡ್ತಾ ಕಾಲ್ಕಿತ್ತಿದ್ದಾನೆ. ಬಹಳ ಹೊತ್ತಿನ ಬಳಿಕ ಸಿಸಿಟಿವಿ ಪರಿಶೀಲಿಸಿದಾಗ ಕಳ್ಳನ ಕೈಚಳಕ ಬಯಲಾಗಿದೆ.
ಫೆಬ್ರವರಿ ಹದಿನೆಂಟರಂದು ಬೆಂಗಳೂರಿನ ಎಂ ಜಿ ರಸ್ತೆಯ ಪ್ರತಿಷ್ಠಿತ ಜ್ಯುವೆಲರಿ ಶೋರೂಮ್ಗೆ ಎಂಟ್ರಿ ಕೊಟ್ಟಂತ ಐವತ್ತೈದರಿಂದ ಅರವತ್ತು ವರ್ಷದ ವ್ಯಕ್ತಿ ಶೋರೂಮ್ನ ಒಳಭಾಗದಲ್ಲಿ Diamond Ring ಅನ್ನು ಕೊಳ್ಳೋದಾಗಿ ಬಂದಿರೋದಾಗಿ ಆತ ಗ್ರಾಹಕರ ಸೋಗಿನಲ್ಲಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಯ ಗಮನವನ್ನು ಬೇರೆಡೆ ಸೆಳೆದು ಎಪ್ಪತ್ತೈದು ಲಕ್ಷ ಮೌಲ್ಯದ Diamond Ring ಅನ್ನು ಎಗರಿಸುವ ಸಲುವಾಗಿ ಡೂಪ್ಲಿಕೇಟ್ Diamond Ring ಅನ್ನು ಇಟ್ಟು ಆತ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಇಡೀ ದೃಶ್ಯಾವಳಿ ಜ್ಯುವೆಲರಿ ಶಾಪ್ನ ಒಳಭಾಗದಲ್ಲಿ ಇರ್ತಕ್ಕಂಥ ಸಿ ಸಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ.
ಇನ್ನು ಫೆಬ್ರವರಿ ಹದಿನೇಳರಂದು ಮಾರತ್ಹಳ್ಳಿ ಮತ್ತು ಕಮ್ಮನಹಳ್ಳಿ ಜ್ಯುವೆಲರಿ ಶೋರೂಮ್ಗಳಿಗೆ ಇದೇ ಆಸಾಮಿ ಹೋಗಿದ್ದ. ಅಲ್ಲಿ ಡೈಮಂಡ್ ಕದಿಯಲು ಸಾಧ್ಯವಾಗಲಿಲ್ಲ. ಮಾರನೇ ದಿನವೇ ಎಂಜಿ ರಸ್ತೆ ಮಳಿಗೆಯಲ್ಲಿ ಕೈ ಚಳಕ ತೋರಿಸಿದ್ದಾನೆ. ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಈತನ ವಿರುದ್ಧ ಕೇಸ್ ದಾಖಲಾಗಿದೆ.
ಬೆಂಗಳೂರಿನ ಎಂ ಜಿ ರಸ್ತೆಯ ಪ್ರತಿಷ್ಠಿತ ಜ್ಯುವೆಲರಿ ಮಳಿಗೆಯಲ್ಲಿ ಆತ ಎಪ್ಪತ್ತೈದು ಲಕ್ಷ ಮೌಲ್ಯದ Diamond Ring ಅನ್ನು ಎಗರಿಸಿ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಆಧರಿಸಿ ಪೊಲೀಸರು ಕೂಡ ಆತನ ಪತ್ತೆಗೆ ಬಲೆಯನ್ನು ಬೀಸಿದ್ದಾರೆ. ಪೊಲೀಸರಿಗೆ ಆತ ಪತ್ತೆ ಆಗ್ತಾನ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.